ಒಕ್ಕಲಿಗರ ಸೇವಾ ಟ್ರಸ್ಟ್ ಮಂಡ್ಯ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ನಾಗಣ್ಣ ಬಾಣಸವಾಡಿ ಮತ್ತು ದಿವಂಗತ ಶಿವಣ್ಣರವರ ಸ್ಮರಣಾರ್ಥ ಹಾಗೂ ಸಾಧಕರಿಗೆ ಸನ್ಮಾನ ಮತ್ತು 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಾಸನದಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ ಅವರು 2000 ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆಶ್ರಯ ನೀಡಿದ್ದಾರೆ. ಕೇವಲ ತಿಂಗಳಿಗೆ 600 ರೂಪಾಯಿ ತೆಗೆದುಕೊಂಡು ಎಲ್ಲಾ ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ಆದರೆ ಓರ್ವ ಒಳ್ಳೆಯ ವ್ಯಕ್ತಿಯನ್ನ ಚುನಾವಣೆಯಲ್ಲಿ ದುಡ್ಡು ಹಾಕಿ ಗೆಲ್ಲಿಸೋದು ಎಷ್ಟು ಸರಿ ಅಂತ ಹರಿಹಾಯ್ದರು. ಮುದ್ದೇಗೌಡರಲ್ಲಿ ನೀವು ಇಷ್ಟು ವೆಚ್ಚ ಮಾಡ್ತಾ ಇರೋದು ಯಾವ ಕಾರಣಕ್ಕೆ ಅಂತ ಪ್ರಶ್ನಿಸಲಾಗಿ ಅವರು, ನಾನ್ ತೀರಿ ಹೋದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಗುದ್ದಾಡ್ತಾರೆ, ಹಾಗಾಗಿ ನಾನು ಬದುಕಿದ್ದಾಗಲೇ 5 ಕೋಟಿಗಳನ್ನ ಠೇವಣಿ ಇಟ್ಟು ಬಿಡ್ತೇನೆ, ಅವರು ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳಿದ್ದು ಅವರು ಎಲ್ರಿಗೂ ಮಾದರಿ ಆಗಿದ್ದಾರೆ ಅಂತ ತಿಳಿಸಿದ್ರು. ನೀವು ಶಿಕ್ಷಣಕ್ಕೆ ಮಂಗಳೂರಿಗೆ ಹೋಗೋದು ಯಾಕೆ ಅಂತ ಪ್ರಶ್ನಿಸಿದ ಅವರು, ನಿಮ್ಮ ಸಂಘಟನೆಯ ವತಿಯಿಂದಲೇ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಎಲ್ಲಾ ಮಕ್ಕಳಿಗೂ ಉಚಿತವಾಗಿ ಶಿಕ್ಷಣ ನೀಡಿ, ನಾನು ಉಚಿತ ಸರ್ವಿಸ್ ಕೊಡ್ತೇನೆ ಎಂದರು.
ಬಂದು ನೋಡಿ ಹಾಸನಕ್ಕೆ, ನಾನೇನು ಹಾಸನದವನಲ್ಲ, please you take this statement as serious. Swamiji ಗೊತ್ತು, ಪೂಜ್ಯ ಸ್ವಾಮೀಜಿ ಗೊತ್ತವ್ರು ಯಾರು ಅಂತ. ಹಾಸನಲ್ಲಿ 2000 ಹೆಣ್ಣು ಮಕ್ಕಳಿಗೆ, 2000 ಹೆಣ್ಣು ಮಕ್ಕಳಿಗೆ ತಿಂಗಳ 600 ರೂಪಾಯಿ ಖರ್ಚಿನಲ್ಲಿ, ತಿಂಗಳ 600 ರೂಪಾಯಿ ಖರ್ಚಿನಲ್ಲಿ ಊಟ, ವಸತಿ ಎಲ್ಲ ಸೌಲಭ್ಯ ಕೊಟ್ಟು ಒಕ್ಕಲಿಗರ ಸಂಘ ಹಾಸ್ಟೆಲ್ ಮಾಡಿದೆ ಗೊತ್ತಾ? ಅವ್ರು ಯಾರು ಗೊತ್ತಾ? GL ಮುದ್ದೇಗೌಡರು, 93 ವರ್ಷದ ಮುದುಕ. ಅವರೇ ನನ್ನ ನೆಂಟರಲ್ಲ, ಅವರು ಕಾಫಿ ಪ್ಲಾಂಟರ್. ನಾನು ಸಣ್ಣ ಒಣಗುವಿ ಪ್ಲಾಂಟರ್, ನಾನು ಅವ್ರು ಕಾಫಿ ಪ್ಲಾಂಟರ್. ಅದ್ಭುತವಾಗಿ ಸಂಘಟನೆ ಮಾಡಿ, ಹಾಸನ ಜಿಲ್ಲೆಯ ಯಾವುದೇ ಹೆಣ್ಮಕ್ಳು ಯಾರ ನೆಂಟರು ಬಂದು ಹೋಗಂಗಿಲ್ಲ, ಬನ್ನಿ ನಮ್ದು ಮನೆ ತರ ಇದೆ ಹಾಸ್ಟೆಲ್ ಅಂತಾರೆ. ಆ ರೀತಿ ಸಂಘಟನೆ ಕಟ್ಟಿ ದಯವಿಟ್ಟು ಪ್ಲೀಸ್. ದುಡ್ಡು ಕೊಟ್ಟು ಓಟ್ ಹಾಸ್ಕೊಳ್ಳೋದು, ಒಳ್ಳೆಯವ್ರನ್ನ ಮನೇಲಿ ಕೂರಿಸೋದು, ನಾಗಣ್ಣ ವಿಷಯ ಅದೇ ತಾನೇ ನೀವು ಹೇಳಿದ್ದು? Am I right? ಹೇಳಿ ಓಪನ್ ಆಗಿ, ಅದೇ ತಾನೇ ನೀವು ಹೇಳಿದ್ದು. ಅವ್ರಿಗೆ ಎಷ್ಟು ಹರ್ಟ್ ಆಗಿರ್ಬೋದು. ಒಬ್ಬ ಒಳ್ಳೆ ವ್ಯಕ್ತಿನ ದುಡ್ಡು ಹಾಕಿ ಗೆಲ್ಲಿಸ್ಬೇಕಾಗಿತ್ತು ನೀವು, ಅಂತವ್ರಿಗೆ ನೀವು ಅಧ್ಯಕ್ಷ ಮಾಡ್ಬೇಕಾಗಿತ್ತು. ಹೇಳಿ, ಏನ್ ಹೆಸರಿದೆ ಗೊತ್ತಾ ನಿಮಗೆಲ್ಲ? ನಿಮಗೆ ಅಂದ್ರೆ ಅನ್ನು ಸೇರ್ಕೊಂಡಂಗೆ I also part and parcel because of my birth. ನೋಡ್ಕೊಂಬನ್ನಿ ಎಷ್ಟು ಅದ್ಭುತವಾಗಿ ಸಂಘಟನೆ ಮಾಡ್ತಾರೆ. ನೀವು ಯಾಕೆ ಆಳ್ವಾಸ್ಗೆ ಕಳಿಸ್ತೀರಿ? ನೀವು ಯಾಕೆ ಮಂಗಳೂರಿಗೆ ಕಳಿಸ್ತೀರಿ? ನೀವು ಯಾಕೆ ಅಲ್ಲಿ ಉಳ್ಕೊಂಡು ಹೋಗ್ತೀರಿ? ಗುರುವಾಯಿ ಅಂತೆ, ಎಕ್ಸ್ಪರ್ಟ್ ಅಂತೆ, ಮಹೇಶ್ ಅಂತೆ, ಇಂದ್ರ ಚಂದ್ರ ಅಂತ ಯಾಕೆ ಉಳ್ಕೊಂಡು ಹೋಗ್ತೀರಿ? ಮೂರ್ಖರ, 4 ಲಕ್ಷ 5 ಲಕ್ಷ ಕಟ್ತೀರಿ ಅಲ್ಲಿ ಹೋಗಿ PUಗೆ. ನೀಟ್ಗೆ ಅಂತ ಒಂದೊಂದು ವರ್ಷ ವೇಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಸುರಿತಾ ಇದೆ ನಿಮ್ ದುಡ್ಡನ್ನ. ಕಬ್ಬು ಮಾರಿದ್ನ, ಕಬ್ಬು ಮಾರಿದ್ರು, ಭತ್ತ ಮಾರಿದ್ನ ಅಲ್ವಾ? ಮಾಡಿ ಹಿಂಗೆ.
ಕೊಮೆರಹಳ್ಳಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ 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 ಪುರುಷೋತ್ತಮಾನಂದನಾಥ ಸ್ವಾಮಿ ಮಾತನಾಡಿ, ಆದಿಯಿಂದಲೂ ರೈತರು ತಾವು ಬೆಳೆದ ಬೆಳೆಯನ್ನ ತಾವು ತಿಂದು ನೀಡಿ ಜೊತೆಗೆ ಪ್ರಾಣಿಗಳಿಗೂ ಆಹಾರ ಕೊಡುವಂತಹ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ ಅಂತ ತಿಳಿಸಿದರು.
ಇದರ ಆಶ್ರಯದಲ್ಲಿ ಅನೇಕ ಸಂಸ್ಥೆಗಳು ನಿಮಗೆಲ್ಲ ಗೊತ್ತಿರುವ ಹಾಗೆ 1925ರಲ್ಲಿ ಆದಿಚುಂಚನಗಿರಿ ಮಠದ ಕಾಪಾಲಿ ಸಂಪ್ರದಾಯದಲ್ಲಿ ಇದ್ದಂಥ ಮಠ. ಆಗ ನಮ್ಮ ರೈತರೇ ಆ ಮಠದ ಬಹಳಷ್ಟು ಭಕ್ತಾದಿಗಳು. ಆದ್ದರಿಂದಾಗಿ ಅವತ್ತು ಬೆಂಗಳೂರಿನ ಒಕ್ಕಲಿಗ ಸಂಘದವರು ಆ ಮಠದ ಉತ್ತರಾಧಿಕಾರಿಗಳು ತೀರ್ಕೊಂಡಾಗ ಆ ಮಠದ ಅಧಿಕಾರವನ್ನು ನಮ್ಮ ಜನಾಂಗಕ್ಕೆ ಕೊಡಬೇಕು ಅಂತ ಹೇಳಿ ಅವತ್ತು ಅವರು ಶ್ರೀಮನ್ ಮಹಾರಾಜರಲ್ಲಿ ಮನವಿ ಮಾಡಿದ್ರಂತೆ. ಮಹಾರಾಜರು, ನಿಮ್ಮಲ್ಲಿ ಯಾರು ಆ ಸ್ವಾಮಿಗಳಾಗುವಂಥವ್ರು ಯಾರಿದ್ದಾರೆ ಅವರು ನೋಡಿ ಅಂತ ಹೇಳಿದ್ರು. ಆಗ ಅವರೆಲ್ಲ ಹುಡುಕಿ ಮೇಲ್ಕೋಟೆಯಲ್ಲಿ ಇದ್ದಂಥ ರಾಮಯ್ಯ ಸ್ವಾಮಿಗಳು ಅವರನ್ನ.
ಇದೇ ಸಂದರ್ಭದಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು.
ಓಕೆ ಸರ್, ಅದಾಗೇರಿ ಸರ್.
ಸರ್ ಎಲ್ಲ ಈ ಕಡೆ ನೋಡಿ.
ಶಾಲ್ ಸರಿಯಾಗಿ ಹಾಕೊಂಡಿಲ್ಲ ಅವರು. ಏಶ್ ಕೃಷ್ಣೇಗೌಡ್ರೆ. ಹ್ಞೂ ಬಿಡಿ, ಅದು ಬಿಡಿ.
ವೇದಿಕೆಯಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ಬಸವೇಗೌಡ, ಗೌರವಾಧ್ಯಕ್ಷ ಸಿ ತಮ್ಮಯ್ಯ, ಉಪಾಧ್ಯಕ್ಷರಾದ ಸುಜಾತ ಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಅನಸೂಯ, ಖಜಾಂಚಿ ಎಲ್ ಕೃಷ್ಣ, ಒಕ್ಕಲಿಗರ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳಾದ PN Yatish Babu, BL Nagalingappa, MN Shivaramu, Ashok Kumar, NK Kumar, BL Boregowda, Puttaswamy, BL Bommaiah, Marigowda, KB Narayana, Kumaragowda, VM Nandish, NR, ST Ramegowda, KC Ravindra, Kalali, Kannada ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಜನಾಂಗದ ಕುಲ ಬಾಂಧವರು ಹಾಜರಿದ್ದರು. ಈ ಸೋಲು ನನ್ನ ಸೋಲಲ್ಲ, ಬದಲಿಗೆ ಶಿಕ್ಷಕರ ಸೋಲಾಗಿದೆ. ಈ ಬಗ್ಗೆ ಶಿಕ್ಷಕರು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದ ಕಾಲ ಬಂದಿದೆ ಅಂತ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆಶಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸೇರಿದಂತೆ ನನ್ನ ಕ್ಷೇತ್ರದ 4 ಮಂದಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಚುನಾವಣೆಯಲ್ಲಿ ಸ್ಪರ್ಧಿಸಲು ನನ್ನ ಮೇಲೆ ಅಪಾರ ವಿಶ್ವಾಸವಿಟ್ಟು ಟಿಕೆಟ್ ಅನ್ನು ನೀಡಿದ್ರು. ಆದರೆ ಗೆಲುವು ಸಾಧಿಸಲು ಆಗಲಿಲ್ಲ ಅಂತ ವಿಷಾದಿಸಿದ್ರು. ಈ ಚುನಾವಣೆ ನನಗೆ ಮಹತ್ವದ ಚುನಾವಣೆಯಾಗಿತ್ತು. 4 ಬಾರಿ ನನ್ನನ್ನ ಶಿಕ್ಷಕರು ಆಯ್ಕೆ ಮಾಡಿ ವಿಧಾನ ಪರಿಷತ್ತಿಗೆ ಕಳಿಸಿದ್ರು. ಎಲ್ಲಾ ಸಂದರ್ಭದಲ್ಲೂ ನಾನು ವಿರೋಧ ಪಕ್ಷದಲ್ಲಿದ್ದೆ. ಆದರೆ ಪ್ರಸ್ತುತ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದು ಈ ಪಕ್ಷದಿಂದ ಸ್ಪರ್ಧೆ ಮಾಡಿ ತಮ್ಮನ್ನ ಬೆಂಬಲಿಸುವಂತೆ ಶಿಕ್ಷಕರಲ್ಲಿ ಮನವಿ ಮಾಡಿದ್ದೆ ಎಂದರು. ದೀರ್ಘಕಾಲದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡುವ ಅವಕಾಶ ಈ ಬಾರಿ ಸಿಕ್ಕಿತು. ಆದರೆ ಬಹುತೇಕ ಶಿಕ್ಷಕರು ಸೋಲುಂಟು ಮಾಡಿದ್ದಾರೆ. ಆದರೂ ಸಾಕಷ್ಟು ಮಂದಿ ಮತ ಹಾಕಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಸಹಜ. ಆದರೆ ಆಡಳಿತ ಪಕ್ಷದಲ್ಲಿ ಇರುವಾಗ ಸೋಲಾಗಿದ್ದು ಇದು ನನ್ನ ಸೋಲಲ್ಲ, ಬದಲಿಗೆ ಶಿಕ್ಷಕರ ಸೋಲಾಗಿದ್ದು ಶಿಕ್ಷಕರು ಈ ಬಗ್ಗೆ ಆತ್ಮವಿಮರ್ಶೆ ಮಾಡಿಕೊಳ್ಬೇಕಿದೆ ಎಂದರು. ನಾನು ಶಿಕ್ಷಕರ ಪರ ಕೆಲಸ ಮಾಡಿದ್ದೇನೆ, ಶಿಕ್ಷಕರಿಗೆ ಅವಮಾನ ಮಾಡುವ ಕೆಲಸ ಮಾಡಿಲ್ಲ. ಮುಖ್ಯಮಂತ್ರಿಗಳು ನಾಮಪತ್ರ ಸಲ್ಲಿಸುವ ವೇಳೆ ಹಾಜರಿದ್ರು, ಶಾಸಕರು ಎಲ್ಲಾ ಕಡೆಗಳಲ್ಲಿಯೂ ಪ್ರಚಾರ ಮಾಡಿದ್ದಾರೆ ಅಂತ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ್ರು. ನಾನು ಎಲ್ಲಾ ಸಮುದಾಯ ಮತ್ತು ವೃಂದದ ಹಿತ ಕಾಯುವ ಕೆಲಸ ಮಾಡಿದ್ದೇನೆ. ಶಿಕ್ಷಕರನ್ನ ನಿರ್ಲಕ್ಷಿಸಿಲ್ಲ, ಶಿಕ್ಷಕರನ್ನ ಗೌರವಿಸಿದ್ದೇನೆ. ಇವರಿಗೆ ನೀಡಿರುವ ಗೌರವವನ್ನ ಯಾರಿಗೂ ನೀಡಿಲ್ಲ ಎಂದರು.
ಮಹತ್ವದ ಚುನಾವಣೆ ನನಗೆ. 4 ಬಾರಿ ಈ ಕ್ಷೇತ್ರದ ಮತದಾರರು ನನ್ನನ್ನು ಆಶೀರ್ವಾದ ಮಾಡಿ ಶಾಸನಸಭೆಗೆ ಕಳಿಸಿದರು. 5ನೇ ಬಾರಿ ಕಾಂಗ್ರೆಸ್ ಪಕ್ಷದಿಂದ, ಆಡಳಿತ ಪಕ್ಷದಿಂದ ಸ್ಪರ್ಧೆ ಮಾಡಿದಾಗ ನನ್ನೆಲ್ಲ ಶಿಕ್ಷಕ ಬಂಧುಗಳಿಗೂ ನಾನು ಮನವಿ ಮಾಡಿದೆ ತಮ್ಮ ಮೂಲಕ. ನನ್ನ 24 ವರ್ಷದ ಶಾಸಕದ ಜೀವಿತದಲ್ಲಿ 20 ವರ್ಷ ನಾನು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದೆ. ಸಾಕಷ್ಟು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದೆ.
ಆದರೂ ಕೂಡ ಕೆಲವು ಸಮಸ್ಯೆಗಳಿಗೆ ಪರಿಹಾರ ದೊರಕಲಿಲ್ಲ. ಈ ಬಾರಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ಪಕ್ಷ ಅಧಿಕಾರದಲ್ಲಿದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಈ ಭಾಗದಲ್ಲಿದ್ದಾರೆ. ದೀರ್ಘಕಾಲದ ಕೆಲವು ವಿದ್ಯಾರ್ಥಿಗಳ ಶಿಕ್ಷಕ ಸಮುದಾಯದ ಸಮಸ್ಯೆಗಳಿಗೆ ನನಗೆ ಸ್ಪಂದಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. 5ನೇ ಬಾರಿ ನನ್ನನ್ನು ಶಾಸನಸಭೆಗೆ ತಾವು ಆಯ್ಕೆ ಮಾಡಿ ಅಂತೇಳಿ ನಾನು ಮನವಿ ಮಾಡಿದೆ. ಆದರೆ ಯಾಕೋ ಏನೋ ನನ್ನ ಬಹುತೇಕ ಶಿಕ್ಷಕ ಬಂಧುಗಳು ನನಗೆ ಸೋಲನ್ನು ಉಂಟು ಮಾಡಿದರು. ಆದರೂ ಕೂಡ ನನ್ನ ಪರವಾಗಿ ಸಾಕಷ್ಟು ಮಂದಿ ಮತ ಚಲಾವಣೆ ಮಾಡಿದ್ದಾರೆ. ವಿಶೇಷವಾಗಿ ಆ ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ವಿಶೇಷವಾಗಿ ನನ್ನ ಕೃತಜ್ಞತೆಗಳನ್ನು ತಮ್ಮ ಮೂಲಕ ನಾನು ಸಮರ್ಪಣೆ ಮಾಡ್ತೇನೆ. ಸೋಲು ಗೆಲುವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುವಂಥದ್ದೇ. ಆದರೆ ಆಡಳಿತ ಪಕ್ಷದ ಸರ್ಕಾರ ಇರುವಾಗ ನನ್ನ ಸೋಲನ್ನು ಈ ರೀತಿಯಾಗಿ ನಮ್ಮ ಶಿಕ್ಷಕ ಸಮುದಾಯ ಬಯಸದ್ದು ಎಲ್ಲೋ ಒಂದು ಕಡೆ ನಮ್ಮ ಶಿಕ್ಷಕ ಸಮುದಾಯ ಆತ್ಮವಿಮರ್ಶನೆ ಮಾಡಿಕೊಳ್ಳುವಂಥ ಕಾಲ ಬಂದಿದೆ ಅಂತ ನನಗಾದರೂ ಕೂಡ ಅನ್ನಿಸ್ತಿದೆ. 4 ಬಾರಿ ಶಾಸಕನಾಗಿ ಎಲ್ಲ ವೃಂದದ ಶಿಕ್ಷಕ ಸಮುದಾಯಗಳ ವಿದ್ಯಾರ್ಥಿಗಳ ಪರವಾಗಿ ನಾನು ಕೆಲಸ ಮಾಡಿದಂಥವನು.
ಸುದ್ದಿಗೋಷ್ಠಿಯಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಶಂಕರೇಗೌಡ, ಗುರುಮೂರ್ತಿ, ಶಿವರುದ್ರ ಸೇರಿದಂತೆ ಇತರರು ಹಾಜರಿದ್ದರು.